ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Nagu Aduge channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ನಾನು ಸ್ವಲ್ಪ ದಿನದಿಂದ ವೀಡಿಯೋಸ್ ಹಾಕಿರಲಿಲ್ಲ, ಕ್ಷಮೆ ಇರಲಿ ಸ್ನೇಹಿತರೆ. ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಯಾವುದೇ ವಿಡಿಯೋ ಹಾಕಿಲ್ಲ. ಇನ್ನು ಮುಂದೆ ವೀಡಿಯೋಸ್ ಹಾಕ್ತೀನಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ karjikai ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಟಿಪ್ಸ್ ಜೊತೆ ತೊಗೊಬಂದಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲಲ್ಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಏನೂ ಸೇರಿಸಿಲ್ಲ ಇದಕ್ಕೆ, ರವೆ ಆಗಲಿ, ಗೋಧಿ ಹಿಟ್ಟಾಗಲಿ ಅಥವಾ ಅಕ್ಕಿ ಹಿಟ್ಟಾಗಲಿ ಯಾವುದನ್ನು ಸೇರಿಸ್ಕೊಂಡಿಲ್ಲ. ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಮಾತ್ರ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ನಾನು ಮಾಡೋ ರೀತಿಯಲ್ಲಿ ನೀವು ಮಾಡಿ ನೋಡಿ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಈ ಥರ ಹಾಕ್ಕೊತಾ ಇದ್ದೀನಿ. ನಾರ್ಮಲ್ ಹಸಿ ಎಣ್ಣೆನಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ತುಪ್ಪನಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ, ಬಿಸಿ ಇರುತ್ತೆ. ಆಮೇಲೆ ಚೆನ್ನಾಗಿ ಕೈಯಲ್ಲಿ ಒಂದು ಸಲ ಒಣ ಹಿಟ್ಟನ್ನೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಕೈಯಿಂದನೇ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನು ಈ ಥರ ಮಾಡ್ಕೋತಾ ಇದ್ದೀನಿ, ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಥರ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳುವಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ನಾವು ಹೋಳಿಗೆಗೆಲ್ಲ ಕಲಿಸ್ತೀವಲ್ಲ ಆ ಥರ ಕಲಿಸ್ಬೇಡಿ, ಚಪಾತಿಗೆಲ್ಲ ಮಾಡ್ತೀವಲ್ಲ ಅದೇ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಕಲರ್ ಬೇಕಾದರೆ ಹಾಕ್ಕೋಬೋದು. ನಾನು ಕಲರ್ ಏನೂ ಹಾಕ್ಕೊಂಡಿಲ್ಲ, ಅರಿಶಿನ ಅಥವಾ ಕಲರ್ ಪುಡಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಯಾವುದೂ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಹಿಟ್ಟನ್ನು ನೆನೆಯೋದಕ್ಕೆ ಈ ಥರ ಮುಚ್ಚಿ ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಒಂದು ಅರ್ಧ ಗಂಟೆ ಆಗಿದೆ ಹಿಟ್ಟನ್ನು ನೆನೆಯಲಿಕ್ಕೆ ಬಿಟ್ಟು. ಇವಾಗ ತೆಗೀತಾ ಇದ್ದೀನಿ. ಇದು ಎಷ್ಟೇ ಗಟ್ಟಿ ಕಲಸಿದ್ರೂ ಸ್ವಲ್ಪ ಸಾಫ್ಟಾಗಿ ಬಂದುಬಿಡುತ್ತೆ ಮೈದಾ ಹಿಟ್ಟು. ನೋಡಿ, ಈ ಥರ ಹದಕ್ಕೆ ಬಂದಿದೆ. ಇವಾಗ ಇದು ಸರಿಯಾಗಿ ಬಂದಿದೆ. ಮತ್ತೆ ಒಂದು ಸಲ ಈ ಥರ ಚೆನ್ನಾಗಿ ನಾದ್ಕೊಂಡು ಚಪಾತಿ ನಾವು ಮಾಡ್ತೀವಲ್ಲ ಆ ಹದಕ್ಕೆ ನಾನು 4 ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣ ಒಂದೊಂದೇ karjikaiಗೆ ಆಗುವಷ್ಟು ಪೂರಿನ ಹೊರ್ಕೋತಾರೆ. ಅದಕ್ಕಿಂತ ಈ ಥರ 4 ಚಪಾತಿ ಆಗುವಷ್ಟು ದೊಡ್ಡದಾಗಿ ನಾವು ಹೊರ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಮತ್ತು ಚೆನ್ನಾಗಿ ಬರುತ್ತೆ ಕೂಡ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಒರೆಯೋದು ಕೂಡ ನಾವು ಹಾಗೆಯೇ ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಮತ್ತೊಂದು ಸಲ ನಾದ್ಕೊಂಡು ಈ ಥರ ಕಲ್ ಮೇಲೆ ಹಾಕ್ಕೊಂಡು ನಾನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ತೆಳುವಾಗಿ ಒರಿಬೇಕು. ಎಷ್ಟು ತೆಳುವಾಗಿ ಒರಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಅಕ್ಕಿ ಹಿಟ್ಟಾಗಲಿ ರವೆ ಆಗಲಿ ಯಾವುದೂ ಸೇರಿಸಿಲ್ಲ, ಬರೀ ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಆದಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು. ಈ ಥರ ನೋಡಿ ಲಟ್ಟಿಸ್ಕೋತಾ ಇದ್ದೀನಿ ನಾನು. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬೇಕು, ಆವಾಗಲೇ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ, ಇಷ್ಟು ದೊಡ್ಡದಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಒಂದು ಈ ಥರ ಕರಡಿಗೆ ಸಹಾಯದಿಂದ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಳ್ಳೋದ್ರಿಂದ ಕೆಲಸನೂ ಕೂಡ ಬೇಗ ಆಗುತ್ತೆ, ಒಂದೇ ಥರ ಬರುತ್ತೆ ಮತ್ತು ನೀಟಾಗಿ ಬರುತ್ತೆ ಅಂತ. ಒಂದು ದೊಡ್ಡ ಒಂದು ಸಣ್ಣ ಈ ಥರ ಏನೂ ಆಗಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವರು ಹೂರಣ ಮಾಡಿಲ್ಲ, ಹೇಗೆ karjikai ಮಾಡ್ತಾರೆ ಅನ್ಕೋತಾ ಇರಬೇಡಿ. ನಾನು ಹೂರಣನ ಮೊದಲೇ ರೆಡಿ ಮಾಡ್ಕೊಂಡಿದ್ದೆ. ಮಾಡಿ ಒಂದು 4 ದಿವಸ ಆಗಿತ್ತು, ನಾನು ತೆಗೆದಿಟ್ಕೊಂಡಿದ್ದೆ. ಅದು ಏನಾಗಲ್ಲ, ಹಾಳಾಗಲ್ಲ. ಫ್ರಿಜ್ಜಲ್ಲಿ ನಾನು ಸ್ಟೋರ್ ಮಾಡಿಟ್ಟಿದ್ದೆ. ಒಂದು 4 ದಿನ ಆಗಿತ್ತು ಅಷ್ಟೇ. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ. ಒಂದು ಕಪ್ಪು ಪುಟಾಣಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿನ ಹಾಕಿ ಎಲ್ಲದನ್ನು ಹುರಿದು ಚೆನ್ನಾಗಿ ಹುರ್ಕೊಂಡು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಮಾತ್ರ ಪುಡಿ ಮಾಡಿಲ್ಲ, ಹೆರ್ಕೊಂಡಿದ್ದೀನಿ. ಬಾಕಿದೆಲ್ಲ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲ, ಪುಟಾಣಿ ಮತ್ತು ಏಲಕ್ಕಿ, ಎಳ್ಳು, ಅವಲಕ್ಕಿ ಎಲ್ಲದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಇದನ್ನು ರೆಡಿ ಮಾಡಿದ್ದೀನಿ ನಾನು. ಈ ವಿಡಿಯೋನ ನಿಮಗೆ ಸ್ಕಿಪ್ ಆಗಿದೆ ಅಂತ ತೋರಿಸಿಲ್ಲ, ಮೊದಲೇ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ನಾನು ಹೂರಣ ಮಾಡೋ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ನೋಡಿ, ಇವಾಗ ಒಂದು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಟಿಶ್ಯೂ ಪೇಪರ್ ಮೇಲೆ ಈ ಥರ ಇಟ್ಕೊಂಡಿದ್ದೀನಿ. ಟಿಶ್ಯೂ ಪೇಪರ್ ಆದರೆ ಚೆನ್ನಾಗಿ ಬರುತ್ತೆ ಅಂತ ತಗೊಂಡಿದ್ದೀನಿ. ಈ ಟಿಶ್ಯೂ ಪೇಪರ್ ಮೇಲೆ ಒಂದು ಪೂರಿನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ಥರ ಹೂರಣನ ತುಂಬ್ತಾ ಇದ್ದೀನಿ. ಒಂದು ಸೈಡಲ್ಲಿ ನಾನು ನೀರನ್ನು ಹಚ್ಕೊತಾ ಇದ್ದೀನಿ. ಈ ಥರ ನೀರನ್ನು ಹಚ್ಕೋಬೇಕು, ಆವಾಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇಲ್ಲ ಮೈದಾ ಹಿಟ್ಟು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೋದು. ನಾನು ಬರೀ ನೀರನ್ನು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಆ ತುದಿಯಿಂದ ಈ ತುದಿಗೆ ಸೇರಿಸಿ ನಾನು ಈ ಥರ ಎಲ್ಲದನ್ನು ಮಡಚಿ ಸೇರಿಸ್ಕೊತಾ ಇದ್ದೀನಿ. ಕೈಗೆ ಕೂಡ ಅಂಟಲ್ಲ, ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಎಲ್ಲ ಕಡೆಯೂ ಈ ಥರ ನೀಟಾಗಿ ಪ್ರೆಸ್ ಮಾಡ್ತಾ ಬರಬೇಕು. ಟಿಶ್ಯೂ ಪೇಪರ್ಗಿಂತ ಇನ್ನೂ ಒಂದು ಟಿಪ್ಸ್ ಇದೆ, ಅದನ್ನು ಹೇಳ್ತೀನಿ. ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಅದು ಇನ್ನೂ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಒದ್ದೆ ಆದರೆ ಪೇಪರ್ ಹಾಳಾಗಿಬಿಡುತ್ತೆ, ಹಾಗಾಗಿ. ಆದರೆ ಇದು ಕೂಡ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಆದರೆ ಪೇಪರು ಬೇಗ ಒದ್ದೆ ಆಗಿಬಿಡುತ್ತೆ. ಪೇಪರಿಗೆ ನೀರನ್ನು ತಾಗಿಸ್ಕೋಬಾರ್ದು ಅಷ್ಟೇ. ನೋಡಿ, ಇನ್ನೂ ಒಂದು ಮಾಡಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಉದ್ದಕ್ಕೆ ಇಟ್ಕೊಳ್ಬೇಕು. ಈ ತುದಿ ಈ ತುದಿ ಹೀಗಿರಬೇಕು. ಮತ್ತು ಈ ಥರ ಇಟ್ಕೊಂಡ್ರೆ ಸ್ವಲ್ಪ ಸಣ್ಣ ಆಗುತ್ತೆ. ಆ ಥರ ಇಟ್ಕೊಂಡು ಒಂದು ಪೂರಿನ ಅದ್ರ ಮೇಲೆ ಹಾಕ್ಕೊಂಡು ಮತ್ತು ಹೂರಣನ ಹಾಕ್ಕೊಂಡು ನೀರನ್ನು ಸೈಡಿಗೆ ಹಚ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಈ ಥರ ಪೂರಿನ ಹಾಕ್ಕೊಂಡು ನಾನು ಹೂರಣನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸೈಡಿಗೆ ನೀರನ್ನು ಹಚ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಪೇಪರಿಗೆ ತಾಗಿಸ್ಕೋಬಾರ್ದು. ಪೇಪರ್ ಒದ್ದೆ ಆದರೆ ಅಂಟ್ಕೊಳ್ಬಿಡುತ್ತೆ ಮತ್ತು. ಹಾಗಾಗಿ ಪೇಪರಿಗೆ ನಾವು ನೀರನ್ನು ತಾಗಿಸ್ಬಾರ್ದು. ಪೂರಿ ಮೇಲೆ ನಾವು ನೀರನ್ನು ಹಚ್ಕೋಬೇಕು. ಈ ಥರ ನೀಟಾಗಿ ಎಲ್ಲ ಕಡೆಯೂ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ.
ಇನ್ನೂ ಒಂದು ಟಿಪ್ಸ್ ಇದೆ, ಅದು ಹೇಗೆ ಮಾಡಿದ್ದೀನಿ ಅಂತ ಅದನ್ನು ಕೂಡ ಹೇಳ್ತೀನಿ. ಇದಕ್ಕಿಂತ ಅದು ಇನ್ನೂ ಚೆನ್ನಾಗಾಗುತ್ತೆ. ಎರಡರಲ್ಲೂ ಮಾಡ್ಬೋದು ಅಂತ ನಿಮಗೆ ಅಷ್ಟೇ ನಾನು ತೋರಿಸಿದ್ದು. ನೋಡಿ, ಈ ಥರ ನೀಟಾಗಿ ತೆಗೆದುಬಿಟ್ರೆ ಆಯಿತು. ನೋಡಿ, ಮತ್ತೆ ಈ ಥರ ಪೂರಿಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಟಿಶ್ಯೂ ಪೇಪರಲ್ಲಿ ಇನ್ನೂ ಚೆನ್ನಾಗಾಗುತ್ತೆ. ಅದೇ ನೋಡಿ, ನಾವು ಬಟ್ಟೆ ಎಲ್ಲ ತಂದಿರ್ತೀವಲ್ಲ, ಆ ಕವರ್ ಇರುತ್ತಲ್ಲ ಬಟ್ಟೆ ಕವರು, ಆ ಕವರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಒದ್ದೆ ಆಗುತ್ತೆ, ಇದು ಒದ್ದೆ ಆಗಲ್ಲ. ಒದ್ದೆ ಆದರೂ ಹಾಳಾಗಲ್ಲ. ಈ ಬಟ್ಟೆ ಪೇಪರ್ ಇರುತ್ತಲ್ಲ, ಹಾಳಾಗಲ್ಲ. ಈ ತುದಿ ಈ ತುದಿನ ಈ ಥರ ಇಟ್ಕೊಂಡು ಮಧ್ಯೆ ಒಂದು ಪೂರಿನ ಹಾಕೋಬೇಕು. ನಾವು ಈ ಥರನೇ ಇಟ್ಕೊಳ್ಬೇಕು, ಆವಾಗ ನಮಗೆ ಮಡಚಲಿಕ್ಕೆ ಚೆನ್ನಾಗೇ ಆಗುತ್ತೆ ಅಂತ. ಈ ಥರ ಅಡ್ಡ ಇಟ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಥರ ನೀಟಾಗಿ ಒಂದೇ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪೂರಿನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ಹಾಕ್ಕೊಂಡು ನೋಡಿ, ಈ ತುದಿ ಈ ತುದಿ ಸೇರಿಸಿದವಾಗ ಕರೆಕ್ಟಾಗಿ ಬರಬೇಕು. ಆ ಥರ ಇಟ್ಕೊಂಡು ನಾವು ಹಾಕಬೇಕು. ನೋಡಿ, ಇವಾಗ ಹೇಳ್ತಾ ಇದ್ದೀನಿ, ಈ ತುದಿ ಈ ತುದಿನ ಸೇರಿಸಿದವಾಗ ನೀಟಾಗಿ ಈ ಥರ ಬರಬೇಕು ಹೀಗೆ. ಇವಾಗ ಮತ್ತೆ ಹೂರಣನ ಹಾಕಿ ಇದ್ರ ಮೇಲೆ ಸೈಡಿಗೆಲ್ಲ ನೀರು ತಾಗಿದ್ರೆ ಏನೂ ಆಗಲ್ಲ. ಟಿಶ್ಯೂ ಪೇಪರ್ ಇದ್ದರೆ ಓಕೆ, ಇಲ್ಲಾಂದರೆ ಈ ಥರ ಬಟ್ಟೆ ಪೇಪರಲ್ಲೂ ಮಾಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೀರನ್ನು ಹಚ್ಕೊಂಡು ನಾನು ಚೆನ್ನಾಗಿ ಅಂಟಿಸ್ಕೊತಾ ಇದ್ದೀನಿ. ಇದರಿಂದ ಮಾಡೋದ್ರಿಂದ ನಮಗೆ karjikai ಮಾಡಿಟ್ಟರೆ ಡ್ರೈ ಅನಿಸೋದಿಲ್ಲ, ಇದರಲ್ಲೇ ಮಡಚಿ ಇಡ್ಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲ ಕಡೆಯೂ ಪ್ರೆಸ್ ಮಾಡ್ಕೊತ ಇರಬೇಕು. ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ಪೇಪರಿಗೆ ಕೂಡ ಟಿಶ್ಯೂ ಪೇಪರ್ಗಿಂತ ಇದು ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂತು ಅಂತ. ಎಲ್ಲೂ ಕೂಡ ಒಂಚೂರು ಅಂಟ್ಕೊಳ್ಳಲ್ಲ. ಅದು ಒದ್ದೆ ಆದರೆ ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಟಿಶ್ಯೂ ಪೇಪರು, ಇದು ಅಂಟ್ಕೊಳ್ಳಲ್ಲ. ಇದೇ ರೀತಿ ನಾನು ಮತ್ತೆ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಸಲಿಕ್ಕೆ ನಾನು ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾದಿದೆ. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಪೇಪರಿಗೆ ಒಂದು ಚೂರು ಅಂಟ್ತಾ ಇಲ್ಲ, ಡ್ರೈ ಕೂಡ ಆಗಿಲ್ಲ. ಇಲ್ಲ ಆದರೆ ನಾವು ತೆಗೆದು ಪ್ಲೇಟಲ್ಲೆಲ್ಲ ಹಾಕಿಟ್ರೆ ಬೇಗ ಒಣಗೋಗ್ಬಿಡುತ್ತೆ. ಆ ಥರ ಕೂಡ ಆಗಲ್ಲ. ಈ ಥರ ಕವರನ್ನು ಜಾಸ್ತಿ ಮಾಡಿಕೊಂಡು ನಾವು ಈ ಥರ ಕವರಲ್ಲಿ ಮಡಚಿಟ್ಕೊಂಡ್ರೆ ಒಬ್ಬರೇ ಆದರೂ ನಾವು ಮಾಡ್ಬೋದು. ತುಂಬ ಮಾಡಿಟ್ಕೊಂಡು ಈ ಥರ ಮಾಡ್ಬೋದು. ಎಣ್ಣೆ ಕೂಡ ತುಂಬ ಬಿಸಿ ಮಾಡ್ಕೊಳ್ಬಾರ್ದು, ಮೀಡಿಯಮ್ ಉರಿಯಲ್ಲಿ ನಾವು ಮಾಡ್ಕೊಳ್ಬೇಕು. ತುಂಬ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಕತ್ತೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ತಾಳ್ಮೆಯಿಂದ ಮಾಡ್ಕೊಳ್ಬೇಕು. ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ನಾನು ಬೇಯಿಸ್ಕೊತಾ ಇದ್ದೀನಿ.
ಮತ್ತು ನೋಡಿ, ಟಿಶ್ಯೂ ಪೇಪರ್ ಮೇಲೆ ಮಾಡಿದ್ನಲ್ಲ, ಅದನ್ನೆಲ್ಲ ಇವಾಗ ನಾನು ಒಂದು ಸಲ ಹಾಕ್ಕೊಂಡಿದ್ದೀನಿ. ಅದು ಟಿಶ್ಯೂ ಪೇಪರ್ ಮೇಲೆ ಮಾಡಿರೋದು. ಈ ಥರ ಡ್ರೈ, ಈ ಥರ ಬಟ್ಟೆ ಕವರಲ್ಲಿ ನಾವು ಮಡಚಿಡೋದ್ರಿಂದ ಇದು ಡ್ರೈ ಆಗಿ ಇರಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ. ನೋಡಿ, ಈ ಥರ ಮಡಚಿ ತೆಗೆದಿಟ್ಕೊಬಿಟ್ರೆ ಒಬ್ಬರೇ ಆದರೂ ತುಂಬ ಮಾಡಿಟ್ಕೊಂಡು ನಾವು ತುಂಬ ಕವರ್ಗಳನ್ನು ಈ ಥರ ಮಾಡಿ ಮಡಚಿಟ್ಕೊಂಡ್ರೆ ತುಂಬ ಹೊತ್ತಿಟ್ಟು ನಾವು ಮಾಡ್ಕೊಳ್ಬೋದು, ಏನೂ ಆಗಲ್ಲ. ತುಂಬ ಕ್ರಿಸ್ಪಿ ಬೇಕು ಅಂತಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಪೂರಿಯನ್ನು ಒರ್ಕೋತಾರೆ, ಆ ಥರನೂ ಮಾಡ್ಬೋದು. ನಾನೇನು ಹಾಕ್ಕೊಂಡಿಲ್ಲ, ಹಾಗೆಯೇ ಮಾಡಿದ್ದೇನೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ.
ನೋಡಿ, ಕರ್ಜಿಕಾಯಿನ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಯಾವ ಥರ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ, ತುಂಬ ಗರಿ ಗರಿಯಾಗಿ ಬರಬೇಕು ನಮಗೆ ಕರ್ಜಿಕಾಯಿ ಮಾಡಿದ್ರೆ. ಎಲ್ಲರಿಗಿಂತ ಮೊದಲೇ ತುಂಬ ಜನ ಮಾಡಿದವಾಗ ತುಂಬ ಸಾಫ್ಟಾಗಿ ಬಂದುಬಿಡುತ್ತೆ ಕರ್ಜಿಕಾಯಿ, ಗರಿ ಗರಿ ಬರಲ್ಲ. ಹೇಗೆ ಮಾಡ್ತೀರಾ ಅಂತ ಕೇಳ್ತಿರ್ತಾರೆ. ಅವಾಗ ನೋಡಿ, ಈ ಥರ ಗರಿ ಗರಿಯಾಗಿ ಸ್ವೀಟಾಗಿರುವಂಥ ಒಂದು ಕರ್ಜಿಕಾಯನ್ನು ನಾವು ಮಾಡಿ ತೋರಿಸ್ಬೋದು. ತುಂಬಾ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡ್ತಾರೆ, ನಾನೇನು ಆ ಥರ ಹಾಕ್ಕೊಂಡಿಲ್ಲ. ಈ ಥರ ನೀಟಾಗಿ ಗರಿಗರಿಯಾಗಿರುವಂಥ ಒಂದು ಕರ್ಜಿಕಾಯನ್ನು ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಆದಷ್ಟು ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. Thank you friends.